ದೈಹಿಕ ಸೌಂದರ್ಯವನ್ನ ಹೆಚ್ಚಿಸೋದ್ರಲ್ಲಿ ತಲೆ ಕೂದಲು ಬಹಳ ಮುಖ್ಯ. ಅದರಲ್ಲೂ ಕೂದಲು ದಟ್ಟವಾಗಿ ಕಪ್ಪಗೆ ಇದ್ದರೆ ಅದು ಹೆಣ್ಣು ಮಕ್ಕಳ ಚೆಲುವನ್ನ ದುಪ್ಪಟ್ಟು ಮಾಡುತ್ತೆ. ಕೂದಲ ಪೋಷಣೆಗಾಗಿ ಸಾಕಷ್ಟು ಜನರು ಹಲವು ರೀತಿಯ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾರೆ. ಅದರಲ್ಲೂ ಈಗಿನ ಯುವ ಜನರಂತೂ ತಮ್ಮ ಕೂದಲು ಸದಾ ಚೆನ್ನಾಗಿ ಕಾಣಬೇಕು, ಸ್ಟೈಲಿಶ್ ಆಗಿರ್ಬೇಕು ಅಂತ ಪಾರ್ಲರ್ಗಳಲ್ಲಿ ಕೃತಕವಾದ ಹೇರ್ ಕಲರ್ಗಳನ್ನ ಹಾಕಿಸಿಕೊಳ್ಳೋದು ತುಂಬಾನೇ ಟ್ರೆಂಡಿಂಗ್ ಆಗಿದೆ. ಆದ್ರೆ ಕೂದಲನ್ನ ದೀರ್ಘಕಾಲ ಚೆನ್ನಾಗಿಟ್ಕೊಳ್ಬೇಕು ಅಂದ್ರೆ ಅದಕ್ಕಾಗಿ ನೈಸರ್ಗಿಕವಾಗಿ ಅದರ ಪಾಲನೆ ಪೋಷಣೆ ಮಾಡೋದು ಮುಖ್ಯ. ನಮ್ಮ ಕೂದಲು ಸದಾ ಆರೋಗ್ಯಯುತವಾಗಿರ್ಬೇಕು ಅಂದ್ರೆ ಅದಕ್ಕಾಗಿ ಮನೆ ಮದ್ದುಗಳನ್ನ ಮಾಡಿಕೊಳ್ಳೋದು ಬಹಳ ಉತ್ತಮ. ಈಗ ಬಹಳಷ್ಟು ಯುವಜನ ಬಿಳಿ ಕೂದಲಿನ ಸಮಸ್ಯೆಯಿಂದ ಬಳಲುತ್ತಿರ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ವೈಟ್ ಹೇರ್ಸ್ ಪ್ರಾಬ್ಲಮ್ನಿಂದ ಹೊರಗಡೆ ಓಡಾಡಲು ಮುಜುಗರ ಪಡ್ತಿರ್ತಾರೆ. ಈ ಕಾರಣದಿಂದಾಗಿಯೂ ಬ್ಯೂಟಿ ಪಾರ್ಲರ್ ಹಾಗೂ ಸಲೂನ್ಗಳಲ್ಲಿ ಜನ ಹೇರ್ ಕಲರಿಂಗ್ ಮಾಡಿಸಿಕೊಳ್ತಾರೆ. ಈ ರೀತಿ ಹೊರಗಡೆ ಹೆಚ್ಚು ಹಣ ಖರ್ಚು ಮಾಡಿ ಕೂದಲಿಗೆ ಬಣ್ಣ ಹಚ್ಚಿಕೊಳ್ಳೋ ಬದಲು ಮನೆಯಲ್ಲೇ ಸಿಗುವ ಮೊಸರಿನಿಂದ ಅದ್ಭುತವಾಗಿ ಹೇರ್ ಪ್ಯಾಕ್ ಮಾಡಿಕೊಳ್ಬೋದು. ಮೊಸರು protein, calcium, vitamin A, B five, D ಮತ್ತು ಪೊಟ್ಯಾಷಿಯಂಗಳ ಉತ್ತಮ ಮೂಲವಾಗಿದೆ. ಮೊಸರು ಕೂದಲಿಗೆ ಹೊಳಪನ್ನ ನೀಡಲು ಕಂಡೀಷನರ್ ಆಗಿ ಕಾರ್ಯನಿರ್ವಹಿಸುವುದಲ್ಲದೆ ಕೂದಲು ಉದುರುವುದನ್ನು ತಡೆಯುತ್ತೆ. ಮೊಸರು ಮತ್ತು ಮೆಂತ್ಯದಿಂದ ತಯಾರಿಸಿದ ಹೇರ್ ಮಾಸ್ಕ್ ಅನ್ನ ಕೂದಲಿಗೆ ಹಚ್ಚುವುದರಿಂದ ಕೂದಲು ಉದುರುವುದನ್ನು ನಿಲ್ಲಿಸಬಹುದು. ಇದು ಬೂದು ಬಣ್ಣದ ಕೂದಲನ್ನು ಸಹ ತಡೆಯುತ್ತದೆ. ಮೆಂತ್ಯ ಮತ್ತು ಮೊಸರಿನಿಂದ ಮಾಡಿದ ಹೇರ್ ಮಾಸ್ಕ್ ಬಿಳಿ ಕೂದಲನ್ನ ಕಪ್ಪಾಗಿಸುತ್ತೆ. ಮೆಂತ್ಯ ಬೀಜಗಳಲ್ಲಿ ಹೆಚ್ಚಿನ ಪ್ರಮಾಣದ ಕಬ್ಬಿಣ ಮತ್ತು ಪ್ರೋಟೀನ್ ಇರುತ್ತದೆ. ಇವು ಕೂದಲಿನ ಬೆಳವಣಿಗೆಯಲ್ಲಿ ಪರಿಣಾಮಕಾರಿ. ಮೆಂತ್ಯವು ಒಣ ಕೂದಲು ಮತ್ತು ತಲೆಹೊಟ್ಟಿಗೆ ಪರಿಹಾರ ನೀಡುತ್ತದೆ. ಎರಡು ಚಮಚ ಮೆಂತ್ಯ ಬೀಜಗಳನ್ನು ರಾತ್ರಿ ಇಡೀ ಒಂದು ಬಟ್ಟಲಿನಲ್ಲಿ ನೆನೆಸಿಡಿ. ಮರುದಿನ ಬೆಳಗ್ಗೆ ಅದನ್ನ ಪುಡಿ ಮಾಡಿ ಎರಡು ಚಮಚ ಮೊಸರಿನೊಂದಿಗೆ ಬೆರೆಸಿ. ಕೂದಲಿಗೆ ಹಚ್ಚಿ ಹದಿನೈದು ನಿಮಿಷಗಳ ಕಾಲ ಹಾಗೆಯೇ ಬಿಟ್ಟು ತೊಳೆಯಿರಿ. ವಾರಕ್ಕೊಮ್ಮೆ ಈ ಹೇರ್ ಮಾಸ್ಕ್ ಬಳಸುವುದರಿಂದ ಬಿಳಿ ಕೂದಲು ಕಪ್ಪಾಗುತ್ತೆ. ಒಂದು ಕಪ್ ಮೊಸರಿನಲ್ಲಿ ಮೂರು ಚಮಚ ತೆಂಗಿನ ಎಣ್ಣೆಯನ್ನ ತೆಗೆದುಕೊಳ್ಳಿ. ತೆಂಗಿನ ಎಣ್ಣೆಯನ್ನ ಸ್ವಲ್ಪ ಬಿಸಿ ಮಾಡಿ ಮೊಸರಿಗೆ ಸೇರಿಸಿ. ಈ ಹೇರ್ ಮಾಸ್ಕ್ ಅನ್ನ ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಿ. ನಂತರ ಅದನ್ನ ನಿಮ್ಮ ಕೂದಲಿಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ತೊಳೆಯಿರಿ. ತೆಂಗಿನ ಎಣ್ಣೆಯಲ್ಲಿ ನೈಸರ್ಗಿಕ ಲಿಪಿಡ್ಗಳಿದ್ದು ಇವು ಕೂದಲಿನ ಬೇರುಗಳನ್ನ ಬಲಪಡಿಸುತ್ತೆ. ತೆಂಗಿನ ಎಣ್ಣೆಯಿಂದ ತಯಾರಿಸಿದ ಮೊಸರು ಹೇರ್ ಮಾಸ್ಕ್ ಬಿಳಿ ಕೂದಲನ್ನ ಕಪ್ಪಾಗಿಸುತ್ತೆ, ಕೂದಲು ಉದುರುವುದನ್ನ ತಡೆಯುತ್ತೆ. ಬೇಸಿಗೆಯಲ್ಲಿ ನೀವು ಪ್ರತಿದಿನ ಸ್ನಾನ ಮಾಡಿದ್ರೂ ಸಹ ನಿಮ್ಮ ಕೂದಲು ಎಣ್ಣೆಯುಕ್ತವಾಗುತ್ತೆ. ಈ ಸಮಸ್ಯೆಯನ್ನ ನಿಯಂತ್ರಿಸಲು ಅರ್ಧ ಕಪ್ ಮೊಸರು, ಒಂದು ಚಮಚ ಜೇನುತುಪ್ಪ ಮತ್ತು ಒಂದು ಚಮಚ ಬಾದಾಮಿ ಎಣ್ಣೆಯನ್ನ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನ ನಿಮ್ಮ ತಲೆಯ ಮೇಲೆ ಪ್ಯಾಕ್ ಆಗಿ ಹಚ್ಚಿ ಇಪ್ಪತ್ತು ನಿಮಿಷಗಳ ಕಾಲ ಒಣಗಲು ಬಿಡಿ. ನಂತರ ನಿಮ್ಮ ತಲೆಯನ್ನು ಸೌಮ್ಯವಾದ ಶಾಂಪೂ ಬಳಸಿ ತೊಳೆಯಿರಿ.
ಮೆಂತ್ಯ ಪುಡಿ ಮತ್ತು ಆಮ್ಲ ಪುಡಿಯನ್ನ ಮೊಸರಿನೊಂದಿಗೆ ಬೆರೆಸಿ ನಯವಾದ ಪೇಸ್ಟ್ ಮಾಡಿ. ಈ ಮಿಶ್ರಣವನ್ನ ಕೂದಲಿನ ಬೇರುಗಳಿಂದ ತುದಿಯವರೆಗೆ ಹಚ್ಚಿ ಸಂಪೂರ್ಣವಾಗಿ ಒಣಗಲು ಬಿಡಿ. ನಂತರ ನಿಮ್ಮ ಕೂದಲನ್ನ ಸೌಮ್ಯವಾದ ಶಾಂಪೂ ಬಳಸಿ ತೊಳೆಯಿರಿ. ಹೀಗೆ ಮಾಡಿದ್ರೆ ಕ್ರಮೇಣ ಕೂದಲು ಉದುರುವುದು ಕಡಿಮೆಯಾಗಿ ರೇಷ್ಮೆಯಂತೆ ಹೊಳೆಯುತ್ತೆ.